ಹಾಯ್ ಫ್ರೆಂಡ್ಸ್, ನಾನು Praveena Fernandes. ಇವತ್ತಿದ್ದು ವಿಡಿಯೋ ಅಂತ ಹೇಳಿದರೆ ನಾನು ಹನಿ ಬಿ ಇದು ಕೃಷಿ ಒಂದು ಸ್ಟಾರ್ಟ್ ಮಾಡಿದ್ದೇನೆ. ನನಗೆ ತುಂಬ ಇಷ್ಟ ಇರುವ ಒಂದು ಕೃಷಿ ಇದು. ಯಾಕೆಂತ ಹೇಳಿದರೆ ನನ್ನ ತಂದೆ, ನಾವು ಸಣ್ಣದಿರುವಾಗ ನನ್ನ ತಂದೆ ನಮ್ಮ ಮನೆಯಲ್ಲಿ ಜೇನು ನೊಣ ಇತ್ತು, ಹನಿ ಜೇನು ತುಪ್ಪವನ್ನು ಕೂಡ ಮಾರಾಟ ಮಾಡ್ತಿದ್ರು. ನಮ್ಮ ಊರಲ್ಲಿ ಯಾರಿಗಾದರೂ ಒಳ್ಳೆ ಹನಿ ಬೇಕಂತ ಹೇಳಿದ್ರೆ ನನ್ನ ತಂದೆ ಹತ್ರ ಬಂದು ಕೇಳೋದು. ನಮ್ಮ ಮನೆಯಿಂದಲೇ ಎಲ್ಲರೂ ತಗೊಂಡು ಹೋಗ್ತಿದ್ರು. ಅದರಿಂದ ಹನಿ ಬೀ ಇದು ಒಂದು ಕೃಷಿ ಮಾಡ್ಬೇಕಂತ ತುಂಬ ಇಂಟ್ರೆಸ್ಟ್ ಇತ್ತು ನನಗೆ. ಅದರಿಂದ ನಾನು ಇಸ್ರೇಲಿಂದ ಊರಿಗೆ ಬಂದ ಕೂಡಲೇ ಒಂದು ಬ್ರಹ್ಮಾವರ ಕೃಷಿ ಇಲಾಖೆಗೆ ಹೋಗಿ ಕೇಳಿದೆ, ಹನಿ ಬೀದು ಟ್ರೈನಿಂಗ್ ಏನಾದರೂ ಇರುತ್ತೆ ಅಂತೇಳಿ. ಹಾಗೆ ಲಾಸ್ಟ್ ಫೆಬ್ರವರಿಲಿ ಸ್ವಲ್ಪ ನಾನು ಟ್ರೈನಿಂಗ್ ಅಟೆಂಡ್ ಮಾಡಿದ್ದೆ. ಆದರೆ ಆ ಟೈಮಲ್ಲಿ ಹನಿ ಬೀದು ಬೆಳವಣಿಗೆ ಮಾಡೋದು, ಅದರದ್ದು ಆರೈಕೆ ಮಾಡೋದು, ಅದರ ವಿಷಯದಲ್ಲಿ ಇರಲಿಲ್ಲ ಟ್ರೈನಿಂಗ್. ಅದರ ನಂತರ ನಾನಲ್ಲಿ ಕೇಳಿ ಮತ್ತೆ ನೆಕ್ಸ್ಟ್ ದೊಡ್ಡನಗುಡ್ಡೆಯಲ್ಲಿ ನಾನು ಬುಕ್ಕಿಂಗ್ ಮಾಡಿದೆ. ಹಾಗೆ ಕೇಳಿದರು, ಓಕೆ ನಮಗೆ ಟ್ರೈನಿಂಗ್ ಇರುವಾಗ ನಾವು ನಿಮಗೆ ಇನ್ಫಾರ್ಮ್ ಮಾಡ್ತೇವೆ ಅಂತೇಳಿ. ನಾನು ಮೊನ್ನೆ ನವಂಬರಲ್ಲಿ ದೊಡ್ಡನಗುಡ್ಡೆಯಲ್ಲಿ ಎರಡು ದಿವಸದ ಟ್ರೈನಿಂಗ್ ಅಟೆಂಡ್ ಮಾಡಿದೆ. ಅದರ ನಂತರ ಅವರೇ ಕೃಷಿ ಇಲಾಖೆಯಿಂದಲೇ ನಮಗೆ ಜೇನುಗೂಡು ಎಷ್ಟು ಬೇಕೋ ನಮಗೆ ಅಷ್ಟು ಕೊಡ್ತಿದ್ರು. ನಾನಾಗೆ ನಾಲ್ಕು ಬಾಕ್ಸ್ ತಗೊಂಡು ಬಂದಿದ್ದೇನೆ. ನಾನು ಡಿಸೆಂಬರ್ ಹದಿನೆಂಟಕ್ಕೆ ನಮಗೆ ರಾತ್ರಿ ಈ ಜೇನುಗೂಡು ಸಿಕ್ಕಿತ್ತು. ನಾನು ಬಾಕ್ಸ್ ನಾಲ್ಕು ಬಾಕ್ಸ್ ತಗೊಂಡು ಬಂದು ಇಟ್ಟಿದ್ದೇನೆ ಇಲ್ಲಿಗ. ಅದರಿಂದ ಜೇನು ನೊಣದ ಬಗ್ಗೆ ಹಾಗೆ ಸ್ವಲ್ಪ ನನಗಿರುವ ಮಾಹಿತಿ ನಿಮಗೆ ಕೂಡ ಕೊಡಬೇಕಂತೇಳಿ ಇಂಟ್ರೆಸ್ಟ್. ನನಗೆ ತುಂಬ ಸಂತೋಷ. ಯಾಕೆಂದರೆ ಹೇಳಿದರೆ ನನ್ನ ತಂದೆ ಮೊದಲಿಂದ ನಾನು ನನ್ನ ಹತ್ರ ಹೇಳ್ತಿದ್ರು, ನಾನು ಮದುವೆ ಆಗಿ ಬಂದ ನಂತರ ನನ್ನ ಹತ್ರ ಹೇಳ್ತಿದ್ರು, ತಗೊಂಡು ಹೋಗಿ ಒಂದು ಹನಿ ಬಾಕ್ಸ್ ಮನೆಯಲ್ಲಿ ಇಟ್ಕೋ ಅಂತ ಹೇಳಿದರೆ ಯಾವಾಗಲೂ ಹೇಳುವರು ತಂದೆ. ಆದರೆ ಆ ಟೈಮಲ್ಲಿ ನನಗೆ ಆಗಲಿಲ್ಲ. ಆದರೆ ಈಗ ನನ್ನ ತಂದೆಯ ಒಂದು ಇಷ್ಟ ನನಗೆ ನೆರವೇರಿಸಲಿಕ್ಕೆ ಆಯ್ತು ಅಂತೇಳಿ ತುಂಬ ಸಂತೋಷ. ನಾನು ತುಂಬ ಕೇರ್ಫುಲಿ ಅದನ್ನು ಕೇರ್ ಮಾಡ್ತಾ ಇದ್ದೇನೆ. ಕೆಲವರಿಗೆ ಜೇನು ನೊಣದ ಬಗ್ಗೆ ಒಳ್ಳೆ ಅರಿವಿಕೆ ಇಲ್ಲ. ಕೆಲವರಿಗೆ ಜೇನು ನೊಣ ಅಂತ ಹೇಳಿದ್ರೆ ಅದು ಕಚ್ಚುತ್ತೆ ಅಂತೇಳಿ ಹೆದರಿಕೆ ಇರುತ್ತೆ. ಆದರೆ ನಾವು ತುಂಬ ಅದನ್ನು ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡಬೇಕು. ನಾವು ಅದನ್ನು ನೋಯಿಸ್ಲಿಕ್ಕೆ ಏನು ಮಾಡಬಾರ್ದು. ನೋಯಿಸಿದ್ರೆ ಅದು ನಮ್ಮನ್ನು ರಿಟರ್ನ್ ಅಟ್ಯಾಕ್ ಮಾಡುತ್ತೆ. ಆದರೆ ಇಲ್ಲದಿದ್ದರೆ ನಮ್ಮನ್ನು ಏನು ಮಾಡೋದಿಲ್ಲ. ಅದರಿಂದ ನನಗೆ ಇರುವ ಸ್ವಲ್ಪ ತಿಳುವಳಿಕೆ ನಾನು ನಿಮಗೆ ಇವತ್ತು ಕೊಡ್ತಾ ಇದ್ದೇನೆ. ನೋಡಿ, ಈಗ ಬೆಳಗ್ಗಿನ ಟೈಮು ಇದು. ಈಗ ನೊಣಗಳೆಲ್ಲ ಹೊರಗೆ ಹೋಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಪೋಲನ್ ತರಲಿಕ್ಕೆ ಹೊರಗೆ ಹೋಗೋ ಟೈಮ್ ಆಗಿದೆ. ಆದರೂ ನಾನು ನಿಮಗೆ ಜಸ್ಟ್ ಒಂದು ತೋರಿಸ್ತಾ ಇದ್ದೇನೆ ನೋಡಿ. ಈಗ ನಾವು ಈಗ ಅಂತ ಹೇಳಿದ್ರೆ ಇದು ಹೊಸ ಸ್ಥಳಕ್ಕೆ ನಾವು ತಗೊಂಡು ಬಂದು ಇಟ್ಟ ಒಂದು ಬಾಕ್ಸು. ಅದರಿಂದ ನಾವು ಈಗ ಸ್ಟಾರ್ಟಿಂಗ್ ಅಂತ ಹೇಳಿದ್ರೆ ಒಂದು ಸ್ವಲ್ಪ ದಿನ ನಿಮಗೆ ಇಲ್ಲಿ ಕಾಣ್ಬೋದು ನೋಡಿ, ಸ್ವಲ್ಪ ದಿನ ನಾವು ಹೀಗೆ ಶುಗರ್ ವಾಟರ್ ಅದಕ್ಕೆ ಕೊಡ್ತಾ ಇದ್ದೇವೆ. ಆದರೂ ಕೂಡ ಯಾಕೆಂತ ಹೇಳಿದ್ರೆ ಇದೀಗ ಒಂದು ಹೊಸ ಸ್ಥಳ, ಅದು ನೊಣಗಳು ಇಲ್ಲಿಗೆ ಅಡ್ಜಸ್ಟ್ ಆಗಬೇಕು. ಅದಕ್ಕೋಸ್ಕರ ಅದಕ್ಕೆ ಸಾಕಷ್ಟು ಆಹಾರ ಇಲ್ಲಿ ಸಿಗುತ್ತೆ ಅಂತೇಳಿ ಅದಕ್ಕೆ ಒಂದು ಫೀಲಿಂಗ್ ಬರಬೇಕು. ಅದಕ್ಕೋಸ್ಕರ ನಾವು ಶುಗರ್ ವಾಟರ್ ಕೊಡ್ತಾ ಇರೋದು.
ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಕೊಡಲಿಕ್ಕೆ ಹೇಳಿದ್ದಾರೆ ನಮಗೆ ಕೃಷಿಯಿಂದ ಅವರು. ಅದರ ನಂತರ ಅದು ಇಲ್ಲಿ ಈ ಸ್ಥಳಕ್ಕೆ ಅಡ್ಜಸ್ಟ್ ಆಗುತ್ತೆ. ಅದೇ ರೀತಿ ನಿಮಗೆ ಇಲ್ಲಿ ಗೇಟ್ ಕಾಣ್ಬೋದು. ಇದು ಗೇಟನ್ನು ನಾನು ಮುಚ್ಚಿದ್ದೇನೆ. ಗೇಟ್ ಮುಚ್ಚುವ ಇದು ಅಂತ ಹೇಳಿದರೆ ಇದೀಗ ಹೇಳಿದ ಪ್ರಕಾರವೇ ಹೊಸ ಸ್ಥಳಕ್ಕೆ ಅದು ಬಂದಿರೋದು. ನಾವು ಈ ಗೇಟ್ ಹಾಕದಿದ್ರೆ ಇದರದ್ದು ರಾಣಿ ರಾಣಿ ಹಾರಿ ಹೋದರೆ ಮತ್ತೆ ಎಲ್ಲ ನೊಣಗಳು ಹಾರಿ ಹೋಗುತ್ತೆ. ಅದಕ್ಕೋಸ್ಕರ ರಾಣಿಯ ಸೇಫ್ಟಿಗೋಸ್ಕರ ಹಾಕಿರುವ ಇದು ಗೇಟು. ನಾನು ಅದಕ್ಕೆ ಸೈಡಲ್ಲಿ ಸೆಗಣಿಯಿಂದ ಪ್ಯಾಕ್ ಮಾಡಿದ್ದೇನೆ, ಗೇಟ್ ಬೀಳಬಾರ್ದು ಅದಕ್ಕೋಸ್ಕರ ಸೆಗಣಿಯಿಂದ ಪ್ಯಾಕ್ ಮಾಡಿದ್ದೇನೆ. ನೋಡಿ ನಿಮಗೆ ಇಲ್ಲಿ ಕಾಣ್ಬೋದು ನೊಣಗಳು ಆಚೆ ಈಚೆ ಹೋಗ್ತಾ ಇದೆ. ನೋಡ, ಪೋಲನ್ ತಗೊಂಡು ಬರುವ ನೊಣ ಇದ್ದರೆ ನಾನು ನಿಮಗೆ ಈಗ ಹೇಳ್ತೇನೆ. ಈಗ ಬೆಳಿಗ್ಗೆ ಬಿಸಿಲು ಸ್ಟಾರ್ಟ್ ಆಗಿದೆ ಅಷ್ಟೇ, ಒಂದು ಎಂಟು ಗಂಟೆ ಟೈಮ್ ಆಗಿದೆ ಅಷ್ಟೇ. ನೊಣಗಳು ಹೊರಗೆಲ್ಲ ಹೋಗಲಿಕ್ಕೆ ಸ್ಟಾರ್ಟ್ ಆಗಿದೆ ಅಷ್ಟೇ. ನೋಡಿ ಅದು ಪೋಲನ್ ತಗೊಂಡು ಬಂದ ನೊಣ ನೋಡಿ, ಅದರ ಕಾಲಲ್ಲಿ ನಿಮಗೆ ನೋಡಿದರೆ ಗೊತ್ತಾಗ್ಬೋದು ಪೋಲನ್ ತಗೊಂಡು ಬಂದದ್ದು ಒಂದು ಯೆಲ್ಲೋ ಇಶ್ ಇರುತ್ತೆ. ಜೇನು ನೊಣದಲ್ಲಿ ಮೂರು ಟೈಪ್ ನೊಣ ಇರುತ್ತೆ ಇದರಲ್ಲಿ. ಇದರಲ್ಲಿ ನೋಡಿ, ಅದು ಇದು ನಿಮಗೆ ಒಂದು ಹೊರಗೆ ಕಾಣ್ತಾ ಇದೆಯಲ್ಲ, ಅದು ಹೆಣ್ಣು ನೊಣ, ಕೆಲಸಗಾರ ನೊಣ ಕೂಡ ಅದಕ್ಕೆ ಹೇಳ್ತಾ ಇದ್ದಾರೆ. ಅದೇ ರೀತಿ ನಿಮಗೆ ಈಚೆ ಒಂದು ನೊಣ ಕಾಣ್ಬೋದು ನೋಡಿ, ಅದು ಗಂಡು ನೊಣ. ಗಂಡು ನೊಣ ಏನು ಕೆಲಸ ಮಾಡೋದಿಲ್ಲ, ಅದು ಅದು ಜಾಸ್ತಿ ಆದರೆ ಕೂಡ ಹೆಣ್ಣು ನೊಣಗಳು ಗಂಡು ನೊಣವನ್ನು ಕೊಂದು ಬಿಡ್ತವೆ. ಅದರಿಂದ ಅದು ಕೊಂದ ಒಂದು ಸತ್ತ ಒಂದು ಗಂಡು ನೊಣ. ನೋಡಿ ನಿಮಗೆ ಇದರಲ್ಲಿ ಕೃಷಿ ಇಲಾಖೆದ್ದು ಬರೆದಿದೆಯಾ ನೋಡಿ, ತೋಟಗಾರಿಕೆ ಇಲಾಖೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಪ್ರಾಪ್ತಿ ಎಂಟರ್ಪ್ರೈಸಸ್. ಇದು ಕೇಪು, ನಮ್ಮ ವಿಟ್ಲ ಕೇಪು ಇಂದ ಸಿಕ್ಕಿದೆ ನಮಗೆ. ನೋಡಿ ಇಲ್ಲಿ.
ಇಲ್ಲಿ ನೋಡಿ, ಈ ಕಪ್ಪು ನೊಣ ಇರುವುದೇ ಅದು ಗಂಡು ನೊಣ. ಅದೇ ರೀತಿ ಸ್ವಲ್ಪ ಯೆಲ್ಲೋ ಕಲರ್ ಇರುವುದೇ ಕೆಲಸಗಾರ ನೊಣ. ನೋಡಿ, ಇದು ಇನ್ನೊಂದು ಪೆಟ್ಟಿಗೆದು ವಿಡಿಯೋ ಇದು. ಇಲ್ಲಿ ಕೂಡ ನೋಡಿ ಕಪ್ಪು ನೊಣ. ಕಪ್ಪು ನೊಣ ಏನು ಗಂಡು ನೊಣ ಏನು ಮಾಡೋದಿಲ್ಲ, ಕಚ್ಚೋದು ಇಲ್ಲ.
ಕೆಲವು ಗಂಡು ನೊಣವನ್ನು ಕೊಂದು ಹಾಕಿದೆ ನೋಡಿ ಒಳಗೆ. ಅದನ್ನು ಹೊರಗೆ ಹಾಕಲಿಕ್ಕೋಸ್ಕರ ಅದು ನೋಡಿ ನೊಣಗಳು ಎಳೆದು ಹೊರಗೆ ಹಾಕ್ತಾ ಇವೆ. ನಿಮಗೆ ಕಾಣ್ಬೋದು ನೋಡಿ, ಅದು ಎಳೀತಾ ಉಂಟು. ಗೇಟಿಂದ ಅದಕ್ಕೆ ಹೊರಗೆ ತೆಗಿಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಉಂಟು. ಬಟ್ ನಾವು ಗೇಟು ತೆಗೆದ್ರೆ ಕೂಡ ರಾಣಿ ಹೊರಗೆ ಹೋಗುವ ಚಾನ್ಸಸ್ ಉಂಟು. ಆದರೆ ನಮಗೆ ಗೇಟ್ ತೆಗಿಲಿಕ್ಕೆ ಆಗೋದಿಲ್ಲ. ಅದು ನೋಡಿ ಕೊಂದ ನೊಣವನ್ನು ಹೊರಗೆ ಹಾಕ್ತಾ ಉಂಟು. ನಿಮಗೆ ಇಲ್ಲಿ ಕಾಣ್ಬೋದು, ಒಳಗಿಂದ ಕೆಲವು ನೊಣಗಳು ದೂಡ್ತಾ ಇವೆ ಹೊರಗೆ, ಕೆಲವು ನೋಡಿ ಹೊರಗೆ ಬಂದು ಹೀಗೆ ಎಳೀತಾ ಉಂಟು ನೋಡಿ. ತುಂಬ ನಿಮಗೆ ಒಳಗಡೆ ಕಾಣ್ಬೋದು, ತುಂಬ ಕೊಂದು ಹಾಕಿದ ನೊಣಗಳಿವೆ ನೋಡಿ.
ಅದೇ ರೀತಿ ನೋಡಿ, ಈ ಪೆಟ್ಟಿಗೆ ನಂದು ಸ್ವಲ್ಪ ಕವರ್ ಅಂತ ಹೇಳಿದರೆ ಮಳೆ ಬಂದರೆ ಎಲ್ಲ ಒದ್ದೆ ಹಾಕ್ಲಿಕ್ಕೆ ಚಾನ್ಸಸ್ ಉಂಟು. ಅದಕ್ಕೋಸ್ಕರ ಮಿಡ್ಲಲ್ಲಿ ಸ್ವಲ್ಪ ಮಳೆ ಬಂದಿತ್ತು, ಅದಕ್ಕೆ ನಾನು ಹೀಗೆ ಹೀಗೆ ಶೀಟ್ ಕವರ್ ಮಾಡಿದ್ದೇನೆ. ಮತ್ತು ಈ ಪೆಟ್ಟಿಗೆಯಲ್ಲೂ ಸೇಮ್ ನೋಡಿ, ಪೋಲನ್ ತಗೊಂಡು ಬರ್ತಾ ಇದೆ ನೋಡಿ ಇಲ್ಲಿ. ನಮ್ಮ ಈ ಸ್ಥಳದಲ್ಲಿ ತೆಂಗಿನ ಮರ, ಅಡಿಕೆ ಮರ ಎಲ್ಲ ಜಾಸ್ತಿ ಉಂಟು. ಅದರಿಂದ ಪೋಲನೆಲ್ಲ ಅದಕ್ಕೆ ಬೇಗ ಸಿಗ್ತಾ ಇದೆ. ಬೇಗವೇ ಈ ಸ್ಥಳಕ್ಕೆ ಅದು ಅಡ್ಜಸ್ಟ್ ಆಗಿದೆ ನೊಣಗಳು. ನೋಡಿ ನೋಡಿ ಪೋಲನ್ ತಗೊಂಡು ಬಂದಿದೆ ನೋಡಿ. ನಿಮಗೆ ಅದರ ಕಾಲಲ್ಲಿ ಕಾಣ್ಬೋದು ನೋಡಿ. ನೋಡಿ ಈಗ ನೊಣ ಬರುವುದು ಹೊರಗಿಂದ ಬರುವಾಗ ಅದು ಪೋಲನ್ ತಗೊಂಡು ಬರ್ತಾ ಇದೆ. ಈಗ ಬೆಳಗಿನ ಟೈಮಲ್ಲಿ ಪೋಲನ್ ತರಲಿಕ್ಕೆ ಹೋಗುವ ಟೈಮ್ ಅದು. ನೋಡಿ ನೋಡಿ.
ಇದು ಇವತ್ತಿದು ಜೇನಿನ ನೊಣದ ಬಗ್ಗೆ ಇರುವ ಒಂದು ಸಣ್ಣ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಕೊಡಿ. ನನ್ನ ಚಾನಲ್ ಇದುವರೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.